BJP ಯ ಮೈತ್ರಿ ಬೆನ್ನಲ್ಲೇ ದಳಪತಿಗಳಿಂದ ರಾಮ ಭಜನೆ ಶುರುವಾಗಿದೆ. Congress ಆಹ್ವಾನವನ್ನ ತಿರಸ್ಕರಿಸಿದ ಬೆನ್ನಲ್ಲೇ ಮೆಗಾ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಲೋಕ ಸಮರವನ್ನ ಗೆಲ್ಲೋದಿಕ್ಕೆ ರಾಮ ರಾಜಕೀಯ ಶುರುವಾಗಬಿಟ್ಟಿದೆ ರಾಜ್ಯದಲ್ಲಿ. ದಳಪತಿಗಳು ಮಹಾ ಪ್ಲಾನ್ ಅನ್ನ ಮಾಡಿದ್ದಾರೆ. ಲೋಕ ಹೊತ್ತಲ್ಲಿ ಹಸಿರು ಸೇನಾನಿಯಿಂದ ರಾಮಾಸ್ತ್ರ. BJP ಮೈತ್ರಿ ಬೆನ್ನಲ್ಲೇ ರಾಮ ಭಜನೆ ಶುರುವಾಗಿದೆ. Congress ಆಹ್ವಾನ ಕೊಟ್ಟಿದ್ರು, ಅದನ್ನು ತಿರಸ್ಕರಿಸ್ತು. ಅದರ ಬೆನ್ನಲ್ಲೇ ಈಗ ಮೆಗಾ ಪ್ಲಾನ್ ಅನ್ನ ಮಾಡ್ತಾ ಇರೋದು. ಅಂದ್ರೆ ಈ ವಿಚಾರವನ್ನ ಇಟ್ಕೊಂಡು ರಾಜಕೀಯವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಅಂದ್ರೆ ನಾವು ಆಹ್ವಾನ ಕೊಟ್ಟಿದ್ದೀವಿ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ, ಅಥವಾ Congress ನಿರಾಸೆಯನ್ನ ತೋರಿಸ್ತಾ ಇದೆ. ಅವರಿಗೆ ರಾಮ ಜನ್ಮಭೂಮಿ, ಅಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗೋದೇ ಇಷ್ಟ ಇಲ್ಲ. ಈ ತರ ಬೇರೆ ಬೇರೆ ರಾಜಕೀಯವನ್ನ ಮಾಡಬಹುದು ಅನ್ನುವಂತಹ ಪ್ಲಾನ್ ಇರಬಹುದು. ಸೊ ರಾಜ್ಯದಲ್ಲಿ ರಾಮ ತೀರ್ಥ ಒಂದು ಯಾತ್ರೆ ಕೂಡ ನಡೆಯೋದಿಕ್ಕೆ ಸಿದ್ಧತೆ ಈಗಾಗಲೇ ನಡೀತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಅಥವಾ ಅವರ ನೇತೃತ್ವದಲ್ಲಿ ಇದು ಲೋಕ ಸಮರ ಗೆಲ್ಲೋಕೆ ಮಾಡ್ತಿರುವ ಮಾಸ್ಟರ್ ಪ್ಲಾನ್. ರಾಮ ಮಂದಿರ ಲೋಕಾರ್ಪಣೆ, ಇತರ ರಾಜ್ಯದಲ್ಲಿ ರಥಯಾತ್ರೆ, ರಾಮ ತೀರ್ಥ ರಥಯಾತ್ರೆಗೆ ನಡೀತಾ ಇದೆ ಭರ್ಜರಿಯಾದ ತಯಾರಿ. ನಿಖಿಲ್ ನೇತೃತ್ವದಲ್ಲಿ ಈ ರಾಮ ತೀರ್ಥ ರಥಯಾತ್ರೆ ನಡೆಯುತ್ತೆ. ಅಂಜನಾದ್ರಿ ಬೆಟ್ಟದ ರಾಮತೀರ್ಥ ರಥಯಾತ್ರೆಗೆ ಶುರುವಾಗಿದೆ ಸಿದ್ಧತೆ.